ಸರ್, ಕರ್ನಾಟಕಕ್ಕೆ ಆಸ್ತಿ, ಶಕ್ತಿ, ನಗುವಿನ ಒಡೆಯ, ಅದರಲ್ಲೂ ಅಭಿಮಾನಿಗಳಿಗೆ ದೇವರು.
ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅವರ ಸಮಾಧಿಗೆ ಮೈಸೂರಿನಿಂದ ಬೆಂಗಳೂರಿಗೆ ಪಾದಯಾತ್ರೆಯನ್ನು ಮಾಡುವುದರ ಮುಖಾಂತರ ಒಂದು ಪುನೀತ್ ರಾಜ್ಕುಮಾರ್ ಅವರ ಸಮಾಧಿಯ ಬಳಿ ಅಂದರೆ ದರ್ಶನವನ್ನು ಪಡೀಲಿಕ್ಕೆ ಅವರ ಅಭಿಮಾನಿಗಳು ಹೊರಟಿರುವಂಥದ್ದು. ಸದ್ಯಕ್ಕೆ ಮೈಸೂರಿನಿಂದ ನಗುವಿನ ಒಡೆಯ ಪುನೀತ್ ರಾಜ್ಕುಮಾರ್ ಅವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡಿ ಪೂಜೆಯನ್ನು ಸಲ್ಲಿಸಿ ಮೈಸೂರಿನಿಂದ ಬೆಂಗಳೂರಿನತ್ತ ಪಾದಯಾತ್ರೆ ಮಾಡ್ತಾ ಇರುವಂಥವರು ನಮ್ಮೊಟ್ಟಿಗಿದ್ದಾರೆ, ಅವ್ರನ್ನ ಮಾತಾಡ್ಸೋಣ. ಸರ್, ಮೊದಲಿಗೆ ಪುನೀತ್ ರಾಜ್ಕುಮಾರ್ ಅವರು ಅಂದರೆ ಒಂದು ರೀತಿ ಕರ್ನಾಟಕದ ಆಸ್ತಿ ಅಂದರೆ ಅದು ತಪ್ಪಾಗ್ಲಿಕ್ಕಿಲ್ಲ. ಸದ್ಯಕ್ಕೆ ಪುನೀತ್ ರಾಜ್ಕುಮಾರ್ ಅವರ ಒಂದು ಸಮಾಧಿ ಬಳಿ ತಾವು ಪಾದಯಾತ್ರೆ ಮಾಡೋದರ ಮುಖಾಂತರ ಹೋಗ್ತಾ ಇದ್ದೀನಿ ಅಂತ ಕೇಳ್ಪಟ್ಟೆ, ಏನು ಸರ್ ವಿಷಯ?
ಸರ್, ಅದು ನಮಗೆ ಮೊದಲಿಂದ ಅವರು ಒಂದು ಅಕ್ಟೋಬರ್ 29, 2021 ಅವತ್ತು ಏನಾಗ್ತೋ ಗೊತ್ತಿಲ್ಲ. ಅದಾದಮೇಲೆ ನಾವು ಅವ್ರನ್ನ ದರ್ಶನ ಮಾಡ್ಬೇಕನ್ನಿಸ್ತು, ನೋಡ್ಬೇಕನ್ನಿಸ್ತು, ನಮ್ಮಲ್ಲಿ ಇದ್ದಾರೆ ಅಂತ ಮೈನಾಗ ನೋಡಲೇಬೇಕು ಅಂದಾಗ ನಾವು ಒಂದು ವಿಶೇಷವಾಗಿ ಮೈಸೂರಿಂದ ವಿಶೇಷವಾಗಿ ಪಾದಯಾತ್ರೆ ಮೂಲಕ ಹೋಗಿ ನೋಡಿದ್ವು. ಆವಾಗಲಿಂದ ನೋಡಿದಾಗ ನಾವು ಇದೇ ರೀತಿ ಪ್ರತಿ ವರ್ಷವೂ ಬಂದಿವ್ರನ್ನ ದರ್ಶನ ಮಾಡವ ಅಂತ ಒಂದು ನಮ್ಮಲ್ಲಿ ಮೂಡಿದೆ. ಅವ್ರ ಮೇಲೆ ಇಟ್ಟಿರೋ ಒಂದು ನಮ್ಗೆ ಅಭಿಮಾನದಲ್ಲಿ ಅಭಿಮಾನಿಗಳಾಗಿ ಹೋಗಿ ವರ್ಷ ವರ್ಷವೂ ಪ್ರತಿ ವರ್ಷವೂ ಹೋಗಿ ದರ್ಶನ ಮಾಡ್ತಾಯಿದ್ದು. 4ನೇ ಸಲ ಪಾದಯಾತ್ರೆ ಮಾಡ್ತಾಯಿದ್ವಿ.
ಅಂದರೆ ಪುನೀತ್ ರಾಜ್ಕುಮಾರ್ ಇದ್ದಾಗಲೂ ಕೂಡ ತಾವೆಲ್ಲ ಪಾದಯಾತ್ರೆ ಮುಖಾಂತರವೇ ಹೋಗಿ ಪುನೀತ್ ರಾಜ್ಕುಮಾರ್ ಅವ್ರು ಭೇಟಿಯಾಗಿ ಅವ್ರನ್ನ ನೋಡ್ಕೊಂಡು ಬರ್ತೀವಿ.
ಇಲ್ಲ, ಅವರಿದ್ದಾಗ ಹೋಗಿಲ್ಲ. ಅವರಿದ್ದಾಗ ನಾವೇ ಕಾಯ್ತಿದ್ದೋ ಮೈಸೂರಲ್ಲಿ ಯಾವಾಗ ಬರ್ತಾರೆ ಅವ್ರು ನೋಡವ, ಅವ್ರ ಫಿಲಮ್ ಯಾವಾಗ ಬರುತ್ತೆ, ಒಂದು ಆಚರಣೆ ಮಾಡೋದಕ್ಕೆ ಅವ್ರು ಯಾವತ್ತು ಬರ್ತಾರೆ ಯಾವಾಗ ಬರ್ತಾರೆ ಕಾಯ್ತಾನೇ ಇರೋವು. ಇವತ್ತೊಂದು ನಮ್ಗೆ ಅದೇನೋ ಅದು ಹೋಯ್ತು ಅನಿಸುತ್ತೆ, ನಾವು ಅವ್ರಿಗೆ ಕಾಯೋದು, ಅವ್ರು ಇರೋ ಜಾಗಕ್ಕೆ ನಾವು ಹೋಗಿ ನೋಡ್ತಾಯಿದ್ವಿ ಪಾದಯಾತ್ರೆ ಮೂಲಕ.
ಅಂದರೆ ಈಗ ಸಾಕಷ್ಟು ನೂರಾರು ಕಿಲೋಮೀಟರ್ಗಳು ಇದೆ ಪಾದಯಾತ್ರೆ ಮುಖಾಂತರ. ಯಾವ ಥರ ಸರ್, ಯಾವ ಥರ ಪ್ರಿಪ್ರೇಷನ್ ಮಾಡ್ಕೊಂಡಿದ್ದೀರಾ, ತಮ್ಮ ತಂಡದಲ್ಲಿ ಎಷ್ಟು ಜನ ಇದ್ದೀರಾ ಅಂತ?
ಸರ್, ನಮ್ಮಲ್ಲಿ ಎಲ್ಲರೂ ಬರ್ತಾರೆ, ಏನಂದರೆ ಎಲ್ಲರಿಗೂ ಒಂದು ಕೆಲಸ ಕಾರ್ಯಗಳಿದೆ, ಆದ್ದರಿಂದ ಹೋಗೋಕೆ ಒಂದು 5 ದಿನ ಆಗುತ್ತೆ. 5 ದಿನ ಒಂದು ಇಲ್ಲಿಂದ ಹೋಗ್ತಾ ಇರ್ತೀವಿ. ಇನ್ನು ಕೆಲವು ಬೇರೆ ಬೇರೆ ಊರಿಂದ, ಡಿಸ್ಟಿಕ್ಕಿಂದ, ಬೆಂಗಳೂರಿಂದ ಅವರು ಬಂದು ನಮ್ಮ ಜೊತೆ ಜಾಯ್ನ್ ಆಗ್ತಾರೆ. ಜಾಯ್ನ್ ಆಗಿ ಒಂದು ಸಲ ಹೋಗಿ ದರ್ಶನ ಮಾಡಿ ಬರ್ತೀವಿ.
ಸರ್, ಅಪ್ಪುಗೆ ಸಾಕಷ್ಟು ಅಭಿಮಾನಿಗಳಿದ್ದಾರೆ, ಎಲ್ಲ ತರಹದ ಅಭಿಮಾನಿಗಳು ಕೂಡ ಅಪ್ಪು ಅವ್ರಿಗಿರುವಂಥದ್ದು. ಅದರಲ್ಲಿ ಈ ರೀತಿಯ ಒಂದು ಅಭಿಮಾನ ಯಾಕೆ ಅನ್ನೋದು ಸರ್ ಅಪ್ಪು ಅವ್ರ ಮೇಲೆ?
ಸರ್, ಅದೇ ನಮ್ಮಲ್ಲಿ ಮೂಡ್ ಬಂದಿದೆ ಸರ್, ಯಾಕೆ ಏನಕ್ಕೂ ನಮಗೂ ಅದು ಆನ್ಸರ್ ಉತ್ತರ ನಮ್ಮಲ್ಲಿ ಮೂಡ್ ಬಂದಿದೆ ಸರ್. ಅದು ನಮ್ಮಲ್ಲಿ ಮೊದಲಿಂದ ಏನೋ ಒಂದು ಅವ್ರ ಮೇಲೆ ಇಟ್ಟಿರೋ ಅಭಿಮಾನ, ಅವ್ರು ಬಂದಾಗ ನಾವು ಅವ್ರ ಜೊತೆ ಇದ್ದಿದ್ದು ಒಡನಾಟ, ಅವ್ರು ಬಂದಾಗ ಅವ್ರ ಜೊತೆ ನಾವು ನಡ್ಕೊ ಓಡಾಡ್ತಾಯಿದ್ವು, ಅದೆಲ್ಲ ಈಗ ನೆನ್ಪು ಬರುತ್ತೆ. ಅವ್ರು ಮೈಸೂರು ಬಂದು ಅವರು ಚಾಮುಂಡಿ ಬೆಟ್ಟ ಹತ್ಬೇಕು, ನಾವೆಲ್ಲ ಜೊತೆಲಿ ಹೋಗಿದ್ದು ಬಂದಿದ್ದು ಓಡಾಡಿದ್ದು ಜೊತೆಗಿದ್ದು, ಆ ಒಂದು ಈ ಮೂಮೆಂಟ್ಸಲ್ಲಿ ಒಂದು ಈ ರೀತಿ ಆದಾಗ ಅಭಿಮಾನ ಅದು ಇನ್ನೂ ಜಾಸ್ತಿನೇ ಆಯಿತು ನಮಗೆ.
ಈಗ ಸರ್, ಕನ್ನಡ ಇಂಡಸ್ಟ್ರಿ ಅಂದರೆ ಎಲ್ಲರೂ ಅಣ್ಣ ತಮ್ಮಂದಿರು, ಎಲ್ಲ ಹೀರೋಗಳು ಕೂಡ ಒಂದೇನೆ. ಹಾಗಾಗಿ ಎಲ್ಲ ಹೀರೋಗಳ ಮೂವಿಗಳು ಕೂಡ ಬರ್ತಾ ಇದೆ, ಥಿಯೇಟ್ರಿಗೆ ಹೋಗಿ ಅವರ ಅಭಿಮಾನಿಗಳು ನೋಡ್ತಾ ಇದ್ದಾರೆ. ಬಟ್ ಪುನೀತ್ ರಾಜ್ಕುಮಾರ್ ಅವರ ಮೂವಿಗಳು ಬರ್ತಾ ಇಲ್ಲ, ಅವರಿಲ್ಲ, ಆ ಕಾರಣಕ್ಕೆ ಮೂವಿಗಳು ಬರ್ತಾ ಇಲ್ಲ. ಎಷ್ಟು ಬೇಜಾರಾಗುತ್ತೆ ಸರ್ ಈ ಒಂದು ಸಂದರ್ಭ?
ಸರ್, ಅವರಿದ್ದಾಗ ಫಿಲಮ್ ನೋಡ್ಬೇಕನ್ನಿಸೋದು, ಅವ್ರು ಹೋದ್ಮೇಲೆ ಫಿಲಮ್ ಅನ್ನೋದೇ ಮರೆತು ಬಿಟ್ಟಿದ್ದೀವಿ.
ಆ ರೀತಿ ಬೇಜಾರಾಗ್ಬಿಟ್ಟಿದೆ. ಅವರಿದ್ದಾಗ ಫಿಲಮ್ಗಳೆಲ್ಲ ನೋಡ್ತಿದ್ದೆ, ಈಗ ಫಿಲಮ್ ಅನ್ನೋದೇ ಮರೆತು ಬಿಟ್ಟಿದ್ದೀವಿ, ಅಷ್ಟು ಬೇಜಾರಾಗಿದೆ ಸರ್.
ಅಂದರೆ ಈಗ ಸಾಕಷ್ಟು ರೀ ರಿಲೀಸ್ ಮೂವಿಗಳು ಬರ್ತಾ ಇದೆ. ಅಪ್ಪು ಅವ್ರದ್ದು ಯಾವುದಾದ್ರೂ ಮೂವಿ ರೀ ರಿಲೀಸ್ ಆಗ್ಬೇಕನ್ನೋದು
ಸರ್ ನಮಗೆ ರಿಲೀಸ್ ಫಿಲಮ್ಗಳು ಬರ್ತಾಯಿದೆ, ಇನ್ನೂ ಸುಮಾರು ಬರುತ್ತೆ ಅಂತಾರೆ. ಈಗ ನಮ್ಮ ಅಪ್ಪು ಫಿಲಮ್, ಮೊದಲನೇ ಫಿಲಮ್ ಅಪ್ಪು ಫಿಲಮು ಈ ಮಾರ್ಚ್ ಬಿಡ್ತೀನಿ ಅಂತ ಇದ್ದಾರೆ. ನಾವು ಅದಕ್ಕೆ ವೆಯ್ಟ್ ಮಾಡ್ತೀವಿ ಸರ್, ಅದು ಟ್ಯಾಕೀಸಲ್ಲಿ ನೋಡೋದಕ್ಕೆ.
ನಿಮ್ಮ ಪ್ರಕಾರ ಸರ್, ಅಪ್ಪು ಅಂದರೆ ಏನು ಸರ್ ಕರ್ನಾಟಕದಲ್ಲಿ?
ಸರ್ ಕರ್ನಾಟಕದಲ್ಲಿ ನಾವೊಬ್ಬ ಏನು ಸರ್, ಕರ್ನಾಟಕಕ್ಕೆ ಆಸ್ತಿ, ಶಕ್ತಿ, ನಗುವಿನ ಒಡೆಯ, ಅದರಲ್ಲೂ ಅಭಿಮಾನಿಗಳಿಗೆ ದೇವರು. ಅದೊಂದು ನಮ್ಮ ಅಭಿಮಾನಿಗೆ ನಮಗೆ ಇದು ನಮಗೆ ಅಭಿಮಾನಿಗೆ ಅವರು ಇವತ್ತೊಂದು ದಿನ ದೇವರಾಗಿದ್ದಾರೆ. ಮತ್ತು ಒಂದು ದೇವರು ಜೊತೆಗೆ ಗುರುಗಳು. ಗುರುಗಳಂದರೆ ಈಗ ನಮ್ಮಲ್ಲಿ ಈಗ ಮಾದೇಶ್ವರ ಗುರುಗಳು, ರಾಘವೇಂದ್ರ ಸ್ವಾಮಿ ಗುರುಗಳು, ಶಂಕರಾಚಾರ್ಯ ಅವರು ಗುರುಗಳು. ಅವತ್ತೊಂದು ಇರೋ ಜನ ನೋಡಿದ್ರು ಆ ಗುರುಗಳನ್ನ. ಆದರೆ ನಾವು ಅದೇ ರೀತಿ ಗುರುಗಳನ್ನ ನಾವು ಇವತ್ತು ನಮ್ಮ ಪುನೀತ್ ರಾಜ್ಕುಮಾರ್ ಅಪ್ಪು ಬಸ್ನ ನೋಡ್ತಾಯಿದ್ವಿ.
ತಮ್ಮ ಹೆಸರು ಸರ್?
ರಾಜು ಅಂತ, ಪುನೀತ್ ರಾಜ್ಕುಮಾರ್ ಸಮಾಜ ಸೇವಾ ಸಮಿತಿ.
ಎಸ್, ಇದಿಷ್ಟು ಮೈಸೂರಿನಿಂದ ಬೆಂಗಳೂರಿಗೆ ಪಾದಯಾತ್ರೆಯ ಮುಖಾಂತರ ಅಪ್ಪು ಸಮಾಧಿ ಬಳಿಗೆ ಹೊರಟಿರುವಂತಹ ಅವರ ಮಾತಾಗಿರುವಂಥದ್ದು. ಇದಿಷ್ಟು ಇಲ್ಲಿಂದ ಹೊರಟಿರುವಂತಹ ಒಂದಿಷ್ಟು ಅಭಿಮಾನಿಗಳ ಒಂದು ಮಾತಾಗಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಸುರೇಶ್ ಜೊತೆ ಚೇತನ್ ಎಸ್, ನಮ್ಮ TV Mysuru.